ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಿತ್ತೂರು ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಸೋಮವಾರ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ 7 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವ ಯಾವ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನೀವು ಕೂಡ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಿತ್ತೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ ನೋಡಿ. ಕಿತ್ತೂರು ಬಂದು ಬೆಳಗಾವಿ ಜಿಲ್ಲೆ ಕಿತ್ತೂರಲ್ಲಿ ಪ್ರತಿ ಸೋಮವಾರ ಎತ್ತಿನ ಸಂತೆ ಆಗಿತ್ತು ನೋಡಿ. ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಈ ಸಂತೆ ನಡೆಯುತ್ತೆ. ಬನ್ನಿ, ಇಲ್ಲಿ ಒಂದ್ ಜೋಡಿ ಬ್ರದರ್ ಜೊತೆ ಸ್ವಲ್ಪ ಮಾತಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಭೀಮ್ಶಿ ರೀ.
ಭೀಮ್ಶೆ.
ಹಾಂ ರೀ.
ಯಾವ್ರಣ್ಣ ನಿಮ್ದು?
ಗೋಕಾಕ್ ರೀ.
ಗೋಕಾಕ.
ಹಾಂ ರೀ.
ಓಕೆ, ಏನ್ ಹೇಳ್ತಣ್ಣ ಜೋಡಿ ಇದು?
ಇವಕ್ಕ 1.20 ರೀ.
1,20,000.
ಹಾಂ ರೀ.
ಅಲ್ಲಾಗೇನವ್ರಿ?
ಇವು ಎಡಲ್ದವ್ರಿ.
ಎರಡಲ್ಲ ಅದಾವ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿಕೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಬರ್ತಾವ.
ಎರಡು ಕಡೆ ಅದಾವ. ಹಾಂ, ಆಯ್ತು.
ಆಯ್ತು, ಏನಿಲ್ಲ. ಓಕೆ, ಯಾರ್ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡ್ಯಾರ.
ಎಷ್ಟು ತನ ಬೇಡ್ಯಾರಣ್ಣ?
95 ಬೇಡ್ಯಾರ.
95ರ ತನ ಬೇಡ್ಯಾರ ಅಣ್ಣ.
ಹಾಂ,
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.5 ಬಿಡ್ತೀರಿ.
1,05,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾನೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9019715353.
ಓಕೆ, ನಮಸ್ಕಾರ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ.
ಏ ಕುಂದ್ರ ಬರ್ಲಿ ಲಾಕರ್
ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ.
ಗೊತ್ತು ಸಂದೀಪ್ನಿಂದ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದಪ್ಪನ.
ಸಿದ್ದಪ್ಪ. ಯಾವ್ರಣ್ಣ?
ಗೋಕಾಕನ್.
ಏನ್ ಹೇಳ್ತಣ್ಣ ಜೋಡಿ ಇದು?
ಈಗ 95,000 ಹೇಳ್ತಾನ.
95,000.
ಹಾ, ಅಲ್ಲ ಹಚ್ಚಿಲ್ಲ ನಿನ್ನ.
ಅಲ್ಲಾಗೇನವ್ರು? ಇನ್ನೂ ಹಲ್ ಮಾಡಿಲ್ಲ.
ಇಲ್ಲ, ಹೊಯ್ತಾನ.
ಗಳೆ ಎಲ್ಲ ರೂಢಿ ಅದಾವ? ಎರಡು ಕಡೆ ಹೋಗ್ತಾವ, ಒಂದ್ ಕಡೆನಾ?
ಎರಡು ಕಡೆ, ಎರಡು ಕಡೆ ಹೋಗ.
ಎರಡು ಕಡೆ ಬರ್ತಾವ.
ಹಾ, ಏನಿಲ್ಲ.
ಓಕೆ, ಹಾಯದ್ಗಿದೇನಿಲ್ಲ. ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಬೇಡಿದಾರ.
ಎಷ್ಟ್ರ ತನ ಬೇಡ್ಯಾರಣ್ಣ?
ಒಂದ್ 60,000 ಬೇಡಿದಾರ.
75ರ ತನ ಬೇಡ್ಯಾರ.
ಹಾ, ಬೇಡಿದ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವನ 85 ಬಂದ್ರೆ ಬಿಡ್ತಾನ.
80ರ ಮೇಲೆ.
ಹಾ,
ಫ್ರೆಂಡ್ಸ್, ಈ ಜೋಡಿ 80,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
95 91 25 93 34.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ನೋಡಿ ಕಾಕೋರು ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ದೊಡ್ಡ ಸೈಜ್ ಜೋಡಿನೇ ಅದಾವ ನೋಡ್ರಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಬಾಳಪ್ಪ.
ಯಾವ್ರ ಕಾಕ?
MK Hubli.
Okay, ಏನ್ ಹೇಳ್ತೀರಿ ಕಾಕ ಈ ಜೋಡಿ ವ್ಯಾಪಾರ?
1.50.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಾಗೇನ್ರಿ ಹೊಸಬಯ?
ಹೊಸ
ಹೊಸಬಯ ಅದಾವ. ಓಕೆ, ಗಳಕ್ಕೆಲ್ಲ ಹೆಂಗವ ಕಾಕ?
ಬೇಕಾದ ಕಡೆ ಹೊಡಿ, ಬೇಕಾದ ಹೊಡಿ ಚೆನ್ಮಟ.
ಖಾತ್ರಿ.
ಏನ್ ಖಾತ್ರಿ ಹೇಳಿದ್ದಕ್ಕೆ ಖಾತ್ರಿ.
ಓಕೆ, ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಎರಡು ಕಡೆ ಹೊಡಿ, ಎರಡು ಕಡೆ ಹೊಡಿ.
ಎರಡು ಕಡೆ ಹೋದಾವ. ಓಕೆ, ಹಾಯದ್ಗಿದೇನಿಲ್ಲ.
ಏನಿಲ್ಲ ಇಲ್ಲ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಇಲ್ಲಿ ಬೇಡಾಡತಾರ.
ಎಷ್ಟು ತನ ಬೇಡ್ಯಾರಿ?
1.20 ತನಕ ಬೇಡಾಡತಾರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಾ?
45 ಬಂದ್ ಬಿಡ್ತಾವ, 40 ಬಂದ್ರ ಬಿಡ್ತಾವ.
40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ? ಮೈಕ್ ತಗೋ.
ಹಾ,
7760930709.
ಯಾವ್ರು?
MK builder sir.
Okay, ನಿಮ್ಮ ಹೆಸರು?
Dharam Bhoj.
Friends, ಇಲ್ಲೊಂದು ಜೋಡಿ ಎತ್ತಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಎತ್ಕೋ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಾಗರ್ ಕುಂಬಾರ್, ಕಾದ್ರೋಳಿ.
ಯಾವ್ರಣ್ಣ? ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೆ ಎರಡು 10 ಹೇಳ್ತವ್ರಿ.
2,10,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 2,10,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ, ಹೊಸಬಾಯ?
ಆರಲ್ಲಿ ಅದಾವ್ರಿ.
ಆರಲ್ಲ.
ಆರಲ್ಲ?
ಹಾಂ,
ಓಕೆ, ಆರಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ನಡುವಂತ ಕಲ್ಲ ಕೂಡಿತಲ್ಲ, ಅದಕ್ಕೆ ಸಂಬಂಧ.
ಗಳಕ್ಕೆಲ್ಲ ಚಲೋ ಅದಾವ್ರಿ.
ಓಕೆ, ಎಲ್ಲ ಖಾತ್ರಿ ಅದಾವಣ್ಣ?
ಹಾಂ ಹಾಂ, ಎರಡು ಕಡೆ
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ನಾವು
ಅದಾವ್ರಿ.
ಎರಡು ಕಡೆ ಹೋಗ್ಕೋ.
ಹಾಂ, ಏನಿಲ್ಲ.
ಹಾಯದ್ಗೆ ಏನಿಲ್ಲ ಅಣ್ಣ? ಓಕೆ, ಯಾರು ಕೇಳ್ಯಾರಣ್ಣ ಇಲ್ಲಿ? ಬೇಡ್ಯಾರ?
ಹಾಂ, ಕೇಳತ್ತಾರ.
ಹೇಳ್ತಾರ 1.80, 10 ಕಡಿಮೆ ಎರಡು ಮತ ಕೇಳ್ತಾರ.
ಎಷ್ಟರ ತನಕ ಬೇಡ್ಯಾರಣ್ಣ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ?
ಎರಡರ ಮ್ಯಾಲ ದಾಟಿ ಬಿಡುವ್ರಿ.
2 ಲಕ್ಷದ ಮೇಲೆ.
2.10, 20.
ಫ್ರೆಂಡ್ಸ್, ಈ ಜೋಡಿ 2 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ನಂಬರ್ ಹೇಳಮ್ಮ.
ಹಾ, ಜೋಡಿ ಊರುಗಳು ಇದೆ ನೋಡಿ.
7019197661.
ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ, ಒಂದೊಂದ್ ಜೋಡಿಯಾಗಿ ಕೇಳೋಣ.
Kumar Nayak.
ಅಣ್ಣ ನಮಸ್ಕಾರ, ಅಲ್ಲೇ ನಿಂತ್ಕೊಳ್ಳಿ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬಸವರಾಜ್ ನಾಯ್ಕ.
ಓಕೆ, ಯಾವ್ರಣ್ಣ ನಿಮ್ದು?
ಸಂಕೇಶ್ವರ.
ಸಂಕೇಶ್ವರಣ್ಣ. ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವಾಗ 42 ರೀ.
42.
ಹಾ, ಇವು ಒಂದು 8 ತಿಂಗಳು ರೀ.
ಎಷ್ಟು ವರ್ಷದವ ನೀವು? 8-9 ತಿಂಗಳದು.
ಹಾಂ, 8 9.
ಓಕೆ, ಏನ್ ಹೇಳಿರಣ್ಣ ವ್ಯಾಪಾರ?
ಇವಕ್ಕೆ ನಡವ್ರಿ ಕೇಳ್ತಾರ.
ಇಲ್ಲ, ನೀವೇನ್ ಹೇಳ್ತೀರ ವ್ಯಾಪಾರ ಈಗ?
ನಾವು 42 ಹೇಳ್ತೀವಿ ಕಿಮ್ಮತ್ ರೀ.
42,000.
ಹಾಂ ರೀ.
ಓಕೆ, ಯಾರ ಬೇಡ್ಯಾರಣ್ಣ ಇಲ್ಲಿ?
ಹಾಂ, ಬೇಡ ರೀ.
ಎಷ್ಟರ ತನ ಬೇಡ್ಯಾರಣ್ಣ?
25 ಮಟ ಹೇಳ್ತಾರ, 25 ಬಿಡದಾರ.
25ರ ತನ ಬೇಡ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, 30 ರೀ.
35,000.
ಹಾಂ, 30 30 30 30 ಮ್ಯಾಗ ಬಂದ್ರಿ.
ಹಾ, 30ರ ಮೇಲೆ ಎಷ್ಟರ ಬಲ್ಲಿ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ 30,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಏನೈತಣ್ಣ?
ಇವಕ್ಕೆ 52 ರೀ.
52,000.
ಹಾಂ ಹಾಂ, ಇವತ್ತು.
ಇವು 8-9 ತಿಂಗಳು ಅದಾವಣ್ಣ? ಇವು ಇದು ಕಿಲಾರಿಗೆ ಬರ್ತಾವಣ್ಣ?
ಹಾಂ, ಕಿಲ ರೀ.
ಯಾರ್ಯಾರು ಬೇಡ್ಯಾರ ಇಲ್ಲಿ?
ಹಾಂ, ಬೇಡ. 35 6 ಬಿಡ್ತಾರೆ.
35ರ ತನ ಬೇಡ, 35 6 ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವು 40 ಮ್ಯಾಗ ಏನ್ರಿ 60.
40ರ ಮೇಲೆ ಎಷ್ಟರ ಬಲ್ಲಿ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 40ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನೀವು ವ್ಯಾಪಾರ ಮಾಡ್ತಾರ ರೈತರಣ್ಣ?
ಏ ಅಪ್ಪರಿ.
ವ್ಯಾಪಾರಿಗರ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. Mobile number?
Mobile number 7026900413.
Okay, ಈ ತರ ಊರುಗಳು ನಿಮ್ಮ ಹತ್ರ ಸಿಗುತ್ತಾ?
ಹಾಂ, ಸಿಗುತ್ತೆ.
ಫ್ರೆಂಡ್ಸ್, ಈ ತರ ಊರುಗಳು ಏನೋ ಬೇಕಾದ್ರೆ ಅಣ್ಣವ್ರ ಹತ್ರ ಸಿಗುತ್ತೆ ನೋಡಿ.
ಸಂಕೇಶ್ವರ.
ಇವ್ರ ಹತ್ರ ಸಿಗುತ್ತೆ, ಕರೆ ಮಾಡ್ಬೋದು ನೋಡಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ.
ಫಸ್ಟ್ ನಿಮ್ಗೆ ಎತ್ಕೋ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಂಜುನಾಥ್.
ಮಂಜುನಾಥ್. ಯಾವ್ರಣ್ಣ?
ಕಲ್ವಾಣ.
ಓಕೆ, ಏನ್ ಹೇಳ್ತಾ ಅಣ್ಣ ಈ ಜೋಡಿ?
ಜೋಡಿ 1 ಲಕ್ಷ ಹೇಳತ್ತನ್ರಿ.
1 ಲಕ್ಷ ಹೇಳ್ತಾ ಇದೀರಾ. ಅಲ್ಲಾಗೇನವ್ರಿ?
ನಾಲ್ಕಲ್ಲಿದ.
ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದ.
ಚಲೋ ಅದ. ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಒಂದ್ ಸೈಡ್ ಅಪ್ಪ.
ಒಂದ್ ಸೈಡ್. ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, ಬೇಡಿದಾರ.
ಎಷ್ಟು ತನ ಬೇಡ್ಯಾರಣ್ಣ?
75 80ರ ಮಟ ಕೇಳತ್ತಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವ್ 85 ಬಂದ್ ಕೊಡ್ಬೇಕನ್ನತ್ತ.
85. ಫ್ರೆಂಡ್ಸ್, ಈ ಜೋಡಿ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
6361597563.
ಪಾಪ ಅವ್ರೇನ್ ಇದಕ್ ಬಂದರು. ಯಾವ ಚಾನಲ್?
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಇಲ್ಲಿ ಬರ್ರಿ ನಮ್ಮ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಹೊಂಗಲ್.
ಯಾವ್ರಣ್ಣ?
ಬೈಲಹೊಂಗಲ್ ತಾಲೂಕು ಅನ್ಗೋಡ್ರಿ.
ಓಕೆ, ಏನ್ ಹೇಳ್ತಣ್ಣ ಜೋಡಿ ಇದು?
1.35 ರೀ.
1,30,000. ಓಕೆ, ಹಲ್ಲಾಗೇನವ್ರು?
ಈಗ ಹಲ್ಲ ಹಚ್ಚಿದವ್ರಿ.
ಈಗ ಅಲ್ಲಿ ಮಾಡ್ಯಾವ?
ಎರಡಲ್ಲಿ ಬಂದವ್ರಿ.
ಎರಡಲ್ಲಿ ಬಂದವ?
ಎರಡಲ್ಲಿ ಬಂದವ್ರಿ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಪೂರ ಹೊಡೆದಾಡಿದವ್ರಿ. ಕಬ್ನ್ಯಾಗ ಪಬ್ನ್ಯಾಗ ಎಲ್ಲಾ ಹೊಡೆದಾಡಿದವ್ರಿ.
ಎರಡು ಕಡೆ ರೂಢಿ ಅದಾವ? ಎರಡು ಕಡೆ ಬರ್ತಾವ?
ಎರಡು ಕಡೆ ರೀ.
ಆಯದ್ಗೆ ಏನಿಲ್ಲ?
ಏನಿಲ್ರಿ.
ಓಕೆ, ಯಾರ ಬೇಡ್ಯಾರಣ್ಣ ಇಲ್ಲಿ?
ಬಿಡದಾರ.
ಎಷ್ಟ್ರ ತನ ಬೇಡ್ಯಾರಣ್ಣ?
ಒಂದ್ರ ಮಟ ಬೇಡಿದಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.10 ಬಂದ್ರ ಬಿಡ್ತಾವ್ರಿ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
8971845341.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳು ಇದೆ ನೋಡಿ.
ಹಾ.
ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ.
ಹೇ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಅದು ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ, ನಮಸ್ಕಾರ. ಶಂಕರಪ್ಪ ಕಳಸ್ಗಾರ.
ಯಾವೂರು?
ಗರಗ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿ 1.25 ಹೇಳಿರಿ.
1,25,000. ಅಲ್ಲಾಗೇನವ್ರಿ ಇವ?
ಅದು ಎರಡಲ್ಲಿ ಐತ್ರಿ, ಇದು ಈಗ ಅಲ್ಲಿ ಕೆಡವೈತಿ.
ಅದು ಎರಡಲ್ಲೂ, ಇದು ಇನ್ನು ಈಗ ಅಲ್ಲಿ ಕಡಿಯುತ್ತಾ? ಗಳಕ್ಕೆಲ್ಲ ಹೆಂಗಾವ್ ಕಾಕ?
ಬೆಳಕ್ ಚಲೋ ಹೋಕಾವ.
ಖಾತ್ರಿ ಅದಾವ?
ರಾತ್ರಿ ಅದ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನಾ?
ಎರಡು ಕಡೆ ಹೋಕಾವ.
ಎರಡು ಕಡೆ ಹೋಗ್ತಾವ. ಆಯಾದ್ಗೆ ಏನಿಲ್ಲ.
ಏನು
ಓಕೆ, ಯಾರು ಕೇಳ್ಯಾರಣ್ಣ? ಯಾರು ಬೇಡ್ಯಾರ ಇಲ್ಲಿ?
ಕೇಳ್ತಾರ, ಕಡಿಮೆ ಕೇಳ್ತಾರ, ನಾವು ಕೊಟ್ಟಿಲ್ಲ.
ಕಡಿಮೆ ಕೇಳ್ತಾರ. ಓಕೆ, ಎಷ್ಟ್ ಬಂದ್ರೆ ಬಿಡ್ತಿ ಕಾಕ?
1.25 ಬಂದ್ರೆ ಬಿಡ್ತೇವೆ.
1.25. ಓಕೆ ಫ್ರೆಂಡ್ಸ್, ಈ ಜೋಡಿ 1,25,000 ಆಗಿದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಮೊಬೈಲ್ ನಂಬರ್
ಇಲ್ಲ, ಸರಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸಿದ್ದಾಪುರ.
ಯಾವ್ರು?
ಬೆಡಸೂರು.
ಬೆಡದೂರು.
ಸವತ್ ತಾಲೂಕ್.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.40 ರೀ.
1,40,000.
ಹಾ.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ.
ಹಾ.
ಅಲ್ಲಾಗೇನವ್ರು?
ಎಲ್ಲ ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲೂ ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಖಾತ್ರಿ ಅದ ರೀ.
ಖಾತ್ರಿ ಅದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ, ಆಯಾದಿಗೆ ಏನಿಲ್ಲ.
ಏನಿಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, 1.15 ಮಟಕ ಅದ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
1.25.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಆಯ್ತು ರೀ.
ಹೇಳಿ.
82 96 27 26 44.
ಹಾ, ಓಕೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ,
ಹಾ,
ನಿಮ್ಮ ಹೆಸರಣ್ಣ?
ರಮೇಶ್.
ರಮೇಶ್, ಯಾವ್ರು?
ಆನೆಗಳು.
ಆನೆಗಳು. ಏನ್ ಹೇಳ್ತಾರಣ್ಣ ಈ ಜೋಡಿ?
ಜೋಡಿ 1.55.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನವ್ರಿ? ಅಲ್ಲಾಗ
ಅಲ್ಲಾಗ ಬಾಯ್ ಮಾಡಿದಾವ.
ಬಾಯ್ಗುಡೆ ಹೊಸಬಾಯಿ ಹೊಸಬಾಯಿ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ.
ಆಯ್ತು, ಏನಿಲ್ಲ.
ಏನಿಲ್ಲ.
ಓಕೆ, ಯಾರ ಕೇಳ್ಯಾರಣ್ಣ ಇಲ್ಲಿ ಸಂತ್ಯಾಗ?
ಕೇಳಿದಾರ.
ಎಷ್ಟು ತನ ಬೇಡ್ಯಾರಣ್ಣ?
1.10ರ ಮಟ ಬೇಡಿದಾರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವ್ 1.20 ಬಂದ್ರೆ ಬಿಡ್ಬೇಕಂತ ಹೇಳಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾ, ಐತ್ಲಾ.
ಹೇಳಿ.
99 45 94 66 21.
1,20,000 ಫೈನಲ್ ಅಣ್ಣ. ಫ್ರೆಂಡ್ಸ್, ಜೋಡಿ ಚೆನ್ನಾಗಿದೆ ನೋಡಿ. 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಯಾರಿಗಾದ್ರೂ ಬೇಕಾದ್ರೆ ಕರೆ ಮಾಡ್ಬೋದು ನೋಡಿ. ರೈತರಣ್ಣ ನೀವು?
ಹಾ, ರೈಟ್.
ಓಕೆ, ರೈತರ ಎತ್ಕೊ ನೋಡಿ. ಫ್ರೆಂಡ್ಸ್, ಇಲ್ಲೊಂದು ಎತ್ತಿದೆ ನೋಡಿ. ಇದು ಒಂಟಿ ಅದ ಅಣ್ಣ?
ಹಾ, ಒಂಟಿ ಐತ್ರಿ.
ಒಂಟಿ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಅಶೋಕ್ ರೀ.
ಯಾವ್ರು?
ಬೆಂಚಿನ ಮೇಡಿ.
ಓಕೆ, ಏನ್ ಹೇಳ್ತಾರಣ್ಣ ಎತ್ತು?
ಓ,
ಕೊಟ್ಬಿಡೋದ ಅವ್ರು ಮೊದ್ಲು ಬೀಳ್ತಾರ ಅವ್ರು.
ಈ ಕಿಮ್ಮತ್ ರೀ 75 ಆತವ್ರಿ.
75,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 75,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನೈತ್ರಿ ಇದು?
ಅಲ್ಲ, ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗೈತಣ್ಣ?
ಬೆಳಗ್ಗೆ ಎರಡು ಬಗ್ಗೆ ಐತ್ರಿ.
ಎರಡು ಬಜೆ ಐತೆ. ಆಯದ್ಗೆ ಏನಿಲ್ಲ.
ಇಲ್ಲ ಇಲ್ಲ, ಸಮಾಧಾನ ಐತಿ.
ಓಕೆ, ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳ್ತಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಇದನ್ನ ಒಂದ್ ಕಮ್ 60ಕ್ಕೆ ಬಿಡತಾರ.
ಒಂದ್ ಕಮ್ಮಿ 60 ಬೇಡ್ಯಾರ.
ಹಾ, ಫೈನಲ್ ರೀ 68 ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ತಣ್ಣ ಫೈನಲ್? 68.
ಹಾಂ,
ಫ್ರೆಂಡ್ಸ್, ಇದು ಒಂಟಿ ಎತ್ತು 68,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ. ಹಾ ಹಾ,
9632241401.
ಸರಿ ನೋಡಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ವೀರಪ್ಪ ರುದ್ರಪ್ಪ ಹಂಚಿನಮನಿ.
ಯಾವ್ರು?
ಸಾಕಿ ನಿಚಿನ್ಕಿ.
ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಜೋಡಿಗೆ ನಾವು 1 ಲಕ್ಷ ಹೇಳವ್ರಿ.
1 ಲಕ್ಷ ಹೇಳಿದ್ದೀರಾ. ಓಕೆ, ಹಲ್ ಮಾಡ್ಯಾವ ಇಲ್ರಿ?
ಹಾ, ಏನೇ ಇಲ್ರಿ, ಇನ್ನೂ ಇಲ್ಲ.
ಹಲ್ ಹಾಕ್ಯಾವ ಇಲ್ಲ ಇನ್ನು? ಇನ್ನೂ ಇಲ್ಲ. ಎಷ್ಟು ವರ್ಷದ ಅದಾವ್ರಿ ಇವು?
2 ವರ್ಷದ್ದು.
2 ವರ್ಷದ ಅದಾವ. ಗಳೆ ಏನಾರ ರೂಢಿ ಮಾಡಿರಿ?
ಏ ಗಳೆ ಎಲ್ಲ ಹೊಡೀನಿ. ಹಾ, ಇಲ್ಲ ಇಲ್ಲ,
ಯಾರ್ಯಾರು ಕೇಳ್ಯಾರ ಇಲ್ಲಿ?
ಕೇಳಿದಾರೆ 70 ಕೇಳಿದ್ರೆ ಕೊಡಲಿಲ್ಲ ನಾವು.
ಎಷ್ಟು ಬಂದ್ರೆ ಬಿಡ್ತೀರಿ?
ಲಾಸ್ಟ್ 83 ಕೊಡ್ತೀವಿ.
80. ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಕಾಕ.
9632310360.
ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರಿ ತೋರಿಸ್ತೀನಿ ನೋಡಿ, ಈ ತರ ಇದೆ ಕೊಂಬು, ಮಕ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಅರ್ಜುನ್ ಪಾಟೀಲ್, ಬಸಾಪುರ.
ಯಾವ್ರಣ್ಣ ನಿಮ್ದು? ಏನ್ ಹೇಳ್ತಣ್ಣ ಊರಿ ವ್ಯಾಪಾರ?
ಹೋರಿ ವ್ಯಾಪಾರ ನಾನು 45,000 ಹೇಳ್ರಿ.
45,000. ಹಲ್ಲಾಗ ಏನೈತಿರಿ ಇದು?
ಹಲ್ಲ ಹಚ್ಚಲ್ರಿ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಏನಾರ ರೂಢಿ ಐತಣ್ಣ?
ಗಳೆ ಹೊಡೈತ್ರಿ, ಚಗಡಿ ಗಾಡ ಹೊಡೈತಿ.
ಗಾಡ ಗಿಡ ಎಲ್ಲ ಹೋಗ್ತೈತೆ. ಓಕೆ, ಯಾರು ಕೇಳ್ಯಾರಣ್ಣ ಇಲ್ಲಿ?
ಹಾ ರೀ, ಬೆಳಿದಾರ್ರಿ.
ಯಾರ ಬೇಡ್ಯಾರ? ಎಷ್ಟು ತನ ಬೇಡ್ಯಾರಣ್ಣ?
35 ಮಟ ಬೆಳ್ಯಾರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವು 38 ಬಂದ್ರೆ ಬಿಡ್ಬೇಕಂದ್ರೆ.
38,000. ಫ್ರೆಂಡ್ಸ್, ಈ ಊರಿ 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9535045269.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತೆಗೆದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಹೇಳಿ. ಮಹೇಶ್ ಮುಖಟಿ.
ಯಾವ್ರು?
ಲಿಗಿದಿ.
ಏನ್ ಹೇಳ್ತಾಣ ಈ ಜೋಡಿ?
1.40 ರೀ.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. అలాಗೇನವ್ರು ಅಲ್ಲ
ಏನ್ರಿ? ಇದು ಈಗ ಬಾಯಲ್ಲಿ ಮಾಡೈತ್ರಿ, ಅದ ಕಡೆಯಲ್ಲಿ ಸಾಮಾನು.
ಕಡೆಯಲ್ಲಿ ಸ್ವಭಾವ ಮಾಡೈತಾ? ಓಕೆ, ಗಳಕ್ಕೆಲ್ಲ ಹೆಂಗವಣ?
ಎರಡು ಚಲೋ ಅದಾವ್ರಿ.
ಚಲೋ ಅದಾವ, ಕಾಯದ್ಗಿದ್ ಏನಿಲ್ಲ.
ಹ್ಞೂ, ಐದು ಏನಿಲ್ಲ ರೀ.
ಓಕೆ, ಯಾರ್ಯಾರು ಕೇಳ್ಯಾರಣ್ಣ ಇಲ್ಲಿ?
ಏನ್ರಿ?
ಯಾರ ಬೇಡ್ಯಾರಿಲ್ರಿ?
ಹಾಂ, ಬೆಳ್ಯಾರ.
ಎಷ್ಟು ತನ ಬೇಡ್ಯಾರಿ?
1.5 ಮಟ ಬೆಳ್ಯಾರ.
1,05,000 ತನ ಬೇಡ್ಯಾರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾ 1.20 ಬಂದ್ರೆ ಕೊಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8792597540.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಹಾ, ನಮಸ್ಕಾರ. ನಮಸ್ಕಾರ,
ನಮಸ್ಕಾರ. ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಬಸವರಾಜ್ ಕುಲಕರ್ಣಿ.
ಯಾವ್ರು?
ಕಾದ್ರೋಳಿ.
ಓಕೆ, ಏನ್ ಹೇಳ್ತಾನ ಜೋಡಿ?
ಇವಕ್ಕ 90,000.
90,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 90,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನಾರು?
ಇವು ಇನ್ನೂ ಹಲ್ಲು ಹಚ್ಚಲ್ರಿ.
ಇನ್ನೂ ಅಲ್ಲಿ ಮಾಡಿಲ್ಲ. ಎಷ್ಟು ವರ್ಷ ಇದಾವಣ್ಣ?
2 ವರ್ಷದ್ದು.
2 ವರ್ಷದ ಅದಾವ.
ಹ್ಞೂ.
ಓಕೆ, ಗೆಳೆ ಏನಾರು ರೂಢಿ ಮಾಡಿರಣ್ಣ?
ಎಲ್ಲ ಗಳೆ ಹೊಡೆದವ್ರು.
ಎಲ್ಲ ಹೋಕ್ಕ, ಚಕಡಿ ಗಿಡಿ ಎಲ್ಲ ಹೋಕ್ಕ.
ಹ್ಞೂ, ಎಲ್ಲ ಹೊಡೆದವ್ರು.
ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಎರಡು ಕಡೆ ಹೋಗ್ತಾರ್ರಿ, ಸರ್ತು ಹೊಡಿಯೋರು ಅದನ್ನ.
ಹಾ ಹಾ ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಹ್ಞೂ ರೀ, ಬೇಡಿದಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
ಈಗ 65 ಕೇಳ್ಯಾರ, ನಾ 90 80 ಬಂದ್ರೆ ಕೊಡ್ಬೇಕು ಅನ್ನೋದು.
80,000 ಬಂದ್ರೆ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9538064088.
ನಿಮ್ಮ ಹೆಸರಣ್ಣ? ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ.
Basavaraj Kulkarni.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ? ವ್ಯಾಪಾರ ಏನ್ ಹೇಳ್ತೀರಾ? 1.30. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ? ಬಾಯ್ ಬಿಡಿ, ಹೊಸಬಾಯಿ. ಓಕೆ, ಗಳಕ್ಕೆಲ್ಲ ಹೆಂಗವಣ? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಹಳದಿಗೆ ಏನಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ? 1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಹಾ, ಹೇಳ್ರಿ ಮೊಬೈಲ್ ನಂಬರ್.
87 22 63 73 06.
ಹಾ ಹಾ, ನಿಮ್ಮ ಹೆಸರಣ್ಣ?
ಹಿರಾಯ ಹಿರೇಮಠ, ಬಿದರಗಟ್ಟಿ.
ಯಾವೂರು?
ಹಾ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ.
ಹಾ,
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಹೌದು.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ, ನಮಸ್ಕಾರ ಸರ್. ನಮ್ಮ ಹೆಸರು ಲಕ್ಷ್ಮಣ್ ನಿಂಗಪ್ಪ ಎದ್ದಲ್ಗುಡ್ ಸರ್.
ಯಾವ್ರು?
ನಮ್ಮದು ಕಮಲಾಪುರ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಅವಕ್ರೆ ರೇಟ್ ಭಾಳ ಜಾಸ್ತಿ ಐತ್ರಿ ಸರ್. 1.50 ಹೇಳತ್ತೀರಿ.
ಹಾ ರೀ.
1.50ಕ್ಕಿಂತ ಮತ್ತೆ ಜಾಸ್ತಿನೇ ಐತಿ. ನಾವು ಸ್ವಲ್ಪ ಕಡಿಮೆ ಹೇಳತ್ರಿ. ಅದಕ್ಕ ಇದು ಭಾಳ ಜಾಸ್ತಿ ನಡ್ದೈತ್ರಿ. ಮತ್ತೆ ಈಗಿನ ಕಾಲ ಕಡಿಮೆ ರೇಟ್ ದನಗಳು ಸಿಗೋಲ್ರಿ. ರೈತರು ಬಾಳೆ ಮಾಡೋದು ಜಡ ಐತಿ.
ಹಾ,
ಏನೋ ನಾವು ಜೋರಿ ಮ್ಯಾಗ ಈ ರೇಟ್ ಕಿಮ್ಮತ್ ಹೇಳಿದ್ರಿ ಸರ್.
ಓಕೆ, ಈಗ 1,50,000 ಹೇಳ್ತಾ ಇದ್ದೀರಾ.
1.50 ಹೇಳತ್ತೀವಿ ಸರ್.
ಅಲ್ಲಾಗೇನವ್ರು?
ಅಲ್ಲ, ಯಾರೇ ಇಲ್ಲ ಸರ್.
ಎರಡಲ್ಲ, ಎರಡು ಸೇಮಾ?
ಯಾರು ಸೇಮ್ ಅದಾರ ಸರ್.
ಗಳಕ್ಕೆಲ್ಲ ಹೆಂಗ ಅವ್ರಿ?
ಏ ಗಣೇಶ್ ಚಲೋ ಅದಾರ ಸರ್.
ಎರಡು ಕಡೆ ರೂಢಿ ಇದಾವ?
ಹಾ, ಎರಡು ಕಡೆ ರೋಡ್ ಅದಾರ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು, ಏನಾರ ಕಟ್ಲಿ.
ಬಂಡಿ ಹೊಡ್ರಿ, ನೇಗಲ ಹೊಡ್ರಿ. ಹಾ, ಬೇಕಾರ ಗಳೆ ಹೊಡ್ರಿ.
ಓಕೆ, ಹಾಯದ್ಗೆ ಏನಿಲ್ಲ.
ಏ ಇಲ್ಲ ಇಲ್ಲ ಸರ್.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನ್ ನಾವ್ ಸರ್ ಏನು ಅದ್ರಾಗ ಒಂದ್ 5ಕ್ಕೆ 6 ಕಡಿಮೆ ಬಿಡ್ತೇವೆ, ಇರ್ಕ ಬೆಳಂಗಿಲ್ಲ.
ಒಂದ್ 5,000 ಕಡಿಮೆ, 45, 1.45.
ಹಾ, ಬಾಳ. ಹಾ,
ಫ್ರೆಂಡ್ಸ್, ಈ ಜೋಡಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಆರ ಕೊಡ ಸರ್, ಇದಕ್ಕ ಕೊಡಂಗಿಲ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮತ್ ನಾವ್ ಕೊಟ್ ನಮಗ್ ಸಿಗಂಗಿಲ್ಲ ಸರ್.
ಹೌದೌದು, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ ಮೊಬೈಲ್ ನಂಬರ್ ನಮಗ್ ಮಾಹಿತಿ ಇಲ್ಲ ಸರ್.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ದರ್ಶನ್ ಮರ್ತಮ್ನಾರ್.
ಯಾವ್ರಣ್ಣ?
ನೇಗ್ನಾ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವಕ್ಕೆ 2.40 ಹೇಳ್ತು.
2,40,000.
ಹಾ.
ಫ್ರೆಂಡ್ಸ್, ಈ ಜೋಡಿ 2,40,000 ಹೇಳ್ತಾರೆ ನೋಡಿ.
ಹಾ, ಇವು ಕಡೆಯಲ್ಲಿ ಮಾಡ್ಯಾವ.
ಅಲ್ಲಾಗೇನವ್ರಿ ಇವ? ಕಡೆಯಲ್ಲ ಆಗಾರ?
ಆರಲ್ಲಿ ಅದ.
ಕಡೆಯಲ್ಲ ಆರಲ್ಲ?
ಆರಲ್ಲಿ ಆರಲ್ಲಿ.
ಆರಲ್ಲ ಅದಾವ. ಓಕೆ, ಆರಲ್ಲ ಅದಾವ ಅಂತ ನೋಡ್ರಿ. ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವ.
ಎಲ್ಲಾ ಖಾತ್ರಿ ಅದಾವ.
ಎರಡು ಕಡೆ ರೂಢಿ ಅದಾವ, ಹಾಯದ್ಗಿದ್ ಏನಿಲ್ಲ.
ಎರಡು ಜೋಡಿ. ಏನಿಲ್ಲ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ?
ಇನ್ನೇನ ಅಟ್ಟ ನೋಡ್ಬೇಕ, 2 ಲಕ್ಷ ಮಟ ಬಂದ್.
2 ಲಕ್ಷನಾ?
ಹಾ.
ಫ್ರೆಂಡ್ಸ್, ಈ ಜೋಡಿ 2 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
6360524021.
63 ಹಾ
60 52 4021.
52 4021. ನಿಮ್ಮ ಹೆಸರು ಏನಂದ್ರೆ?
ದರ್ಶನ್ ಮರ್ತಮ್.
ದರ್ಶನ್. 2 ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ ಅಣ್ಣ?
ಹಾ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ತೆ. ಪ್ರಕಾಶ್.
ಯಾವ್ರಣ್ಣ?
ನುಗ್ಗಾನಟ್ಟಿ.
ಏನ್ ಹೇಳ್ತಾಣ ವ್ಯಾಪಾರ?
1.10.
1,10,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 1,10,000 ಹೇಳ್ತಾರೆ ನೋಡಿ. ಅಲ್ಲಾಗೇನೈತ್ರಿ?
ಆರಲ್ಲಿ.
ಆರಲ್ಲ. ಗಳೆ ಎಲ್ಲ ರೂಢಿ ಐತಣ್ಣ?
ಹಾ, ಗಳೇರು.
ಎರಡು ಕಡೆ ಬರ್ತದ, ಒಂದ್ ಕಡೆನಾ?
ಒಪ್ಪಾಟೆ ಬಲಕ್.
ಬಲ್ಕ್ ಅಷ್ಟೇ, ಬಲ್ಗಡೆ ಅಷ್ಟೇ ಹೋಗುತ್ತೆ ಅಂತ ನೋಡಿ. ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಬೇಡ್ಯಾರ.
ಎಷ್ಟು ತನ ಬೇಡಾರಣ್ಣ?
ಇದನ್ನ 95 ಅಂತ.
95 ತನ ಬೇಡಾರ. ಎಷ್ಟು ಬಂದು ಬಿಡ್ತೀಯಣ್ಣ?
ಇದನ್ನ
1 ಲಕ್ಷ. ಫ್ರೆಂಡ್ಸ್, ಇದು ಒಂಟಿ ಎತ್ತು 1 ಲಕ್ಷ ಸುದ್ದಾದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
73
ಅಲ್ಲಿ ಮೈಕ್ ತಗೊಂಡ್ ಹೇಳ್ಬಿಡ್ರಿ.
73 53 48 67 41.
ಹಾ ಹಾ, ನಿಮ್ಮ ಹೆಸರಣ್ಣ?
Basalingappa ರೀ.
ಬಸ್ಲಿಂಗಪ್ಪ. ಯಾವ್ರು?
ನುಗ್ಗಾನಟ್ಟಿ ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ. ಸ್ವಲ್ಪ ಹಿಂದೆ ಸರಿ ನೀವು. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣವರು ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಾನಂದ ನಾಯ್ಕರ್.
ಶಿವಾನಂದ ನಾಯ್ಕರ.
ನಾಯ್ಕರ್.
ಓಕೆ, ಯಾವ್ರಣ್ಣ?
ನಮ್ಮ ಖಾನಾಪುರ ತಾಲೂಕು ಇಟಗಿ.
ಇಟ್ಗಿ. ಓಕೆ, ಏನ್ ಹೇಳ್ತಾಣ ಜೋಡಿ?
ಇವಕ್ಕೆ 1.10, 1,10,000.
1,10,000. ಓಕೆ, ಹಲ್ ಮಾಡ್ಯಾವ್ರಿ?
ಅಲ್ಲ ಅಲ್ಲ.
ಇನ್ನೂ ಹಲ್ ಮಾಡಿಲ್ಲ. ಎಷ್ಟು, ಒಂದ್ 2 ವರ್ಷದ ಅದ, 2.5 ವರ್ಷದ ಅದ?
18 ತಿಂಗಳದು ಅದಾವ್ರಿ.
2 ವರ್ಷದ ಇರ್ಬೋದು. ಓಕೆ, ಗಳೆ ಎಲ್ಲ ರೂಢಿ ಅದಾವಣ?
ಹಾ, ರೂಢಿ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ?
ಎಲ್ಲ ಎಲ್ಲ ಎರಡು ಕಡೆ ರೀ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ? ಎರಡು ಕಡೆ ಬರ್ತಾವ. ಹಾಯ್ ಏನಿಲ್ಲ.
ಇಲ್ಲ ಇಲ್ಲ.
ಓಕೆ, ಯಾರು ಬೇಡಾರಣ್ಣ ಇಲ್ಲಿ?
ಹಾ, ಕೇಳಿದಾರ.
ಎಷ್ಟ್ರ ತನಕ ಬೇಡಾರಣ್ಣ?
80 ಮಟ ಕೇಳ್ಯಾರ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಅವ್ರು 90 ಬಂದು ಬಿಡ್ಬೇಕಂತ.
90,000. ಫ್ರೆಂಡ್ಸ್, ಈ ಜೋಡಿ ಊರಿಗಳು 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
8660759987.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಇದು ಕೂಡ ಅನ್ನೋರ್ದೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತೀಯಣ್ಣ?
ಇವಕ್ಕೆ 1.37 ಐತ್ರಿ.
1,30,000.
30,000.
ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನದಾವ್ರಿ?
ಕಡೆ ಎಲ್ಲ ಎಲ್ಲ ಮುಗ್ಸ್ಯಾರ.
ಹೊಸಬಾಯಿ.
ಹಾ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಓ,
ಗಳಕ್ ಹೆಂಗವ?
95 ಮಟ ಕೇಳ್ಯಾರ. ಗಳೆ ಕಡೆ ಆ ಗಳಕ್ ಬೇಕಾದ ಓಡಾಡುದು, ಬೇಕಾದಾಗ ಓಡಾಡುದು, ಎಲ್ಲಾ ಕಡೆ ನೋಡಿ.
ಎರಡು ಕಡೆ ರೂಢಿ ಅದಾವ? ಓಕೆ, ಎರಡು ಕಡೆ ಅಂತ ನೋಡಿ. ಹಾಯ್ ಏನಿಲ್ಲ.
ಇಲ್ಲ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇವ್ರು ಲಕ್ಷ ಬಂದ ಬಿಡ್ತಾನ್ರಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅವಾಗಲೇ ನಮ್ಮ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತಾ ಇದ್ದೀನಿ ನೋಡಿ.
ವಿಡಿಯೋ ಮಾಡ್ತಾರ, ವಿಡಿಯೋ ಮಾಡಿ ಬರ್ತಾರ ಅವ್ರಲ್ಲಿ ಹೋಕಾರ.
ಜೋಡಿ ಕೂಡ ಚೆನ್ನಾಗಿದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ.
ಏ ಯಾಕ ತಗೊಳಕ್ ಹೋಗೋ ನೀನು ಹೋಗ್ಲಿ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಪರಮೇಶಿ.
ಯಾವ್ರು ಕಾಕ?
ಹಾ, ಸವದತ್ತಿ.
ಸೌದತ್ತಿನಾ? ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವು 62 ಕೈಯವ್ರಿ.
62ಗೆ ವ್ಯಾಪಾರ ಆಗ್ಯಾವ್ರಿ?
ಹೌದು,
ಓಕೆ ಫ್ರೆಂಡ್ಸ್, ಈ ಜೋಡಿ ವ್ಯಾಪಾರ ಆಗಿರುತ್ತೆ ನೋಡಿ.
62 ಕೈಯವ್ರಿ.
ಎಷ್ಟು? 62,000. ಫ್ರೆಂಡ್ಸ್, ಈ ಜೋಡಿ 62,000ಕ್ಕೆ ವ್ಯಾಪಾರ ಆಗಿವಿ ನೋಡಿ. ಈ ತರ ಊರುಗಳು ಇಲ್ಲಿ ಕಿತ್ತೂರು ಸಂತೆಯಲ್ಲಿ 62,000ವರೆಗೂ ಸಿಗುತ್ತೆ ನೋಡಿ. ರೈತರ ಕಾಕ ನೀವು?
ರೈಟ್.
ಫ್ರೆಂಡ್ಸ್, ಇಲ್ಲಿ ಒಂದು ಒಂಟಿ ಎತ್ತಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಒಂಟಿ ಅದಣ್ಣ?
ಒಂಟಿ ಒಂಟಿ.
ಒಂಟಿ ಇದೆ ರೀ.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪರಮೇಶ್ವರ.
ಯಾವ್ರಣ್ಣ?
ಬೆಂಡಿಗಿರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದ್ರದ್ದು 85,000 ಹೇಳ್ತೀರಿ. 85,000.
85,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 85,000 ಹೇಳ್ತಾರೆ ನೋಡಿ. ಅಲ್ಲಾಗ ಏನೈತ್ರಿ?
ಹಲ್ಲಾಗ ಎರಡಲ್ಲಿ ಮೇಲೆ ಒಂದಲ್ಲಿ ಹೋಗ್ತಿದೆ, ನಾಲ್ಕಲ್ಲಿಗೆ.
ನಾಲ್ಕಲ್ಲು.
ಹಾ.
ಓಕೆ, ನಾಲ್ಕಲ್ಲಿಗೆ ಬಂದೈತಿ ನೋಡ್ರಿ. ಗಳೆ ಎಲ್ಲ ರೂಢಿ ಐತಣ್ಣ ಇದು?
ಹಾ, ಎಲ್ಲ ರೂಢಿ ಇದೆ.
ಗಳೆ ರೂಢಿ ಐತಾ?
ಮನಿ ಮಗ ಇದ್ದಂಗಿದು, ಪ್ಯೂರ್ ಕಿಲಾರಿ.
ಎರಡು ಕಡೆ. ಓಕೆ ಓಕೆ, ಯಾರ ಬೇಡಾರಣ್ಣ ಇಲ್ಲಿ?
ಕೊಟ್ಟಿದಾರೆ. ಬೇಡಿದಾರ್ರಿ. 60-65 ಮಟ ಕೇಳ್ತಾರೆ, ಕೊಟ್ಟಿಲ್ಲ.
ಎಷ್ಟು ಬಂದು ಬಿಡ್ತೀಯಣ್ಣ?
ಲಾಸ್ಟ್ 70 ಮಟ ಬಿಡ್ಬೇಕಂತೈತ್ರಿ ನಮ್ದು.
70,000.
ಹಾನ್ರಿ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
8310729369. ಬ್ರೀಡಿಂಗ್ ಹಚ್ಚ ಐತ್ ನೋಡ್ರಿ. ಒಳ್ಳೆ ಕಿವಾರಿ ಪೇವರ್ ಕಿಲಾರಿ ಜಾತಿ ಇದೆ.
ಹಾಂ ಹಾಂ,
ಬ್ರೀಡಿಂಗ್ ನಂಬರ್ 1 ಇದೆ. ಯಾರೇ ಇದ್ರ ಕಾಂಟ್ಯಾಕ್ಟ್ ಮಾಡ್ರಿ.
ಓಕೆ ಓಕೆ,
ಮನಿ ಮಗ ಇದ್ದಂಗಿದೆ.
<laughs> ನೀವೇ ಸಾಕಿದ್ದೀರಿ ಇದು?
ನಾವೇ ಸಾಕಿದ್ದು, ಹಾಲು ತತ್ತಿ ಎಲ್ಲ ಹಾಕಿ ಸಾಕಿದ್ದು.
ಮನೇಲಿ, ನಿಮ್ಮ ಮನೇಲಿ ಹುಟ್ಟಿರೋದು ಇದು?
ನಮ್ ಫಾರ್ಮ್ ಹೌಸ್ ಒಳಗೆ ಇರೋದು ಇದು. ದಾನೇಶ್ವರಿ ಫಾರ್ಮ್ ಹೌಸ್ ಇದೆ ಬೆಂಡಿಗಿರಿ ಒಳಗೆ.
ಬೆಂಡಿಗೇರಿನಾ?
ಬೆಂಡಿಗಿರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಿತ್ತೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಕೋ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಬಸಪ್ಪ ರೀ.
ಯಾವ್ರು?
ಬಸಾಪುರ್ ರೀ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
1.10 ಹೇಳ್ತೇವ್ರಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡಿ. ಅಲ್ಲಾಗೇನವ್ರಿ ಇವು?
ಅದು ನಾಲ್ಕಲ್ಲಿ ಆರಲ್ಲಿ ಐತ್ರಿ.
ನಾಲ್ಕಲ್ಲು ಆರಲ್ಲು. ಗಳಕ್ಕೆಲ್ಲ ಹೆಂಗವ್ರಿ ಕಾಕ?
ಆ ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ?
ಇದು ಎರಡು ಕಡೆ ಹೋಗೈತಿ, ಅದು ಅಪ್ಪ ಅಷ್ಟ ಹೋಗೈತಿ.
ಆ ಕಡೆ ಒಪ್ಪರಿ ಹೋಗ್ತೈತಾ? ಓಕೆ, ಇದು ಎರಡು ಕಡೆ ನೋಡಿ, ಆ ಕಡೆ ಒಪ್ಪಟ್ಟಿ ಹೋಗುತ್ತೆ. ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಈಗೇನ್ ಯಾರು ಕೇಳಿಲ್ರಿ.
ಯಾರು ಕೇಳಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಾ?
95 ಹೇಳಿ ಕೊಡ್ತೇವ್ರಿ, ಕೊಡ್ತೇವ್ರಿ.
95 ಕೊಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹೇಳ್ರಿ.
ಇಲ್ಲ, ಸರಿ. ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿ ಇದು. ಅಲ್ಲಾಗೇನವ್ರು ಹೊಸಬಾಯಿ.
ಬಾಯ್ ಮಾಡ್ಯಾರ.
ಓಕೆ, ಗಳಕ್ಕೆಲ್ಲ ಹೆಂಗ ಕಾಕ?
ಚಲೋ ಅದಾರ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾ, ಹಾಯದ್ಗಿದ್ ಏನಿಲ್ಲ. ಓಕೆ, ಏನ್ ಹೇಳಿದ್ರಿ ವ್ಯಾಪಾರ?
1.20.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಓಕೆ, ಎಷ್ಟು ಬಂದ್ರೆ ಬಿಡ್ತಿ ಕಾಕ?
1.
ಒಂದು. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 09 77 23.
ಹಾ ರೀ. ಹಾ, ಓಕೆ, ನಿಮ್ಮ ಹೆಸರು? ಯಾವ ಊರಂದಿರ?
ಬಸವರಾಜ್ ಗಿರ್ನಾಥ್. ಇದಾವ.
ಇದೇ ಊರಾ? ಓಕೆ, ಇಲ್ಲಿ ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ ಇಲ್ಲಿ?
9 ಗಂಟೆ.
ಬೆಳಗ್ಗೆ 9 ಗಂಟೆ. ಸಾಯಂಕಾಲ ಎಷ್ಟು ಗಂಟೆಯಲ್ಲಿ ಇರ್ತದೆ?
4 5 ಗಂಟೆ.
5 ಗಂಟೆ ಲಾಸ್ಟಾ? ಫ್ರೆಂಡ್ಸ್, ಈ ಸಂತೆ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ನಡೀತು ನೋಡಿ. ಇಲ್ಲಿ ಕಿತ್ತೂರವ್ರೆ ಅಣ್ಣವರು, ಅವ್ರ ಜೊತೆ ನಮ್ಮ ಮಾಹಿತಿ ತಗೊಂಡು ನಿಮ್ಗೆಲ್ಲ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಿತ್ತೂರು ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಗೆ. ನಮಸ್ಕಾರ.